ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಗುರು ಹಿರಿಯರಿಗೂ ಹಾಗೂ ಎಲ್ಲ ನಮ್ಮ ಮಿತ್ರರಿಗೂ ಸ್ವಾಗತವನ್ನ ಕೋರ್ತಾ, ನಮ್ಮ ದೇಶದ ಆತ್ಮ, ನಮ್ಮ ದೇಶದ ಶ್ರೇಷ್ಠ ಪವಿತ್ರ ಗ್ರಂಥ ಯಾವುದಂದ್ರ ಅದುವೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಲಿಖಿತವಾದ ಸಂವಿಧಾನ, ಪ್ರಪಂಚದ ಅತಿ ದೊಡ್ಡ ಸಂವಿಧಾನ. ಈ ಸಂವಿಧಾನದಲ್ಲಿ 22 ಭಾಗಗಳು, 395 ವಿಧಿಗಳು, 12 ಅನುಸೂಚಿಗಳನ್ನ ಒಳಗೊಂಡಿದೆ.
ಇವತ್ತಿನ ನವೆಂಬರ್ 26 ಸಂವಿಧಾನ ದಿನಾಚರಣೆಯನ್ನು ಆಚರಿಸಬೇಕಂತೇಳಿ ಈಗಿನ ಪ್ರಧಾನಿ ನರೇಂದ್ರ ಮೋದಿ ಜನವರಿ 26 ಹೆಂಗೆ ಆಚರಿಸ್ತಾರಲ್ಲ, ಅದೇ ರೀತಿ ಸಂವಿಧಾನ ದಿನವನ್ನಾಗಿ ನವೆಂಬರ್ 26ನೇ ದಿನವನ್ನು ಸಂವಿಧಾನ ದಿನವನ್ನು ಆಚರಿಸ್ಬೇಕಂತೇಳಿ ಘೋಷಣೆ ಮಾಡಿದ್ದು ಈಗಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು. ಹಾಗಾಗಿ ನಾವೆಲ್ಲರೂ ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ಅವರ ಆಶೀರ್ವಾದವನ್ನು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಕೈಲಾದಷ್ಟು ಅಂಬೇಡ್ಕರ್ ಅವರ ಬಗ್ಗೆ ಪ್ರತಿಯೊಂದು ಈಗ ನಮ್ಮ ಕೇರಿಗಳು, ಗಲ್ಲಿಗಳು, ನಮ್ಮ ನಮ್ಮ ಜನಾಂಗದವ್ರಿಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಿಳಿ ಹೇಳೋಣ ಅಂತೇಳಿ ಇವತ್ತಿನ ದಿನ ನನಗೆ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಸಿಕ್ಕಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭೀಮ್, ಜೈ.
ಧನ್ಯವಾದಗಳು.
ಭೀಮ ಜೈ ಭೀಮ ಸಂಘದಿಂದ ಇವತ್ತು ನವೆಂಬರ್ 26 ಸಂವಿಧಾನ ಅರ್ಪಣೆ ದಿನ ಅಂತೇಳಿ ಆಚರಿಸ್ತಿದ್ದೇವೆ. ಏನಂದ್ರ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ ಪ್ರತಿಯೊಬ್ಬರು ವಿದ್ಯಾವಂತರಾಗ್ಬೇಕ, ಪ್ರತಿಯೊಬ್ಬರು ಧೈರ್ಯವಂತರಾಗ್ಬೇಕ.
ಅಲ್ಲಿ ಇನ್ನೊಂದು ಐತಿ.
ವತಿಯಿಂದ ಇವತ್ತು ನವೆಂಬರ್ 26ರಂದು ಸಂವಿಧಾನ ಅರ್ಪಿತ ದಿನ ಎಂದು ಡಾಕ್ಟರ್ ನರೇಂದ್ರ ಮೋದಿ ಅವರು ಇವತ್ತಿನ ದಿವಸ ಆಚರಿಸ್ಬೇಕಂತೇಳಿ 2015ರಲ್ಲಿ ಪ್ರಸ್ತಾಪ ಪಡಿಸ್ತಾರ. ಅದಕ್ಕೆ ಸಂವಿಧಾನ ಅಂದ್ರೆ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬ ನಾಗರಿಕನು ಧೈರ್ಯವಂತವಾಗಿ ಇರ್ಬೇಕು, ವಿದ್ಯಾವಂತವಾಗಿರ್ಬೇಕು, ಪ್ರಾಮಾಣಿಕತೆ ಅಂತ ಇರ್ಬೇಕು. ಈ ದೇಶದಾಗ ಮುಖ್ಯ ಏನ ಅಂದ್ರ ಎಲ್ಲಾರು ಬದುಕ್ಬೇಕಂದ್ರೆ ಪ್ರಾಮಾಣಿಕತೆ, ಸತ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಎಷ್ಟು ತೊಂದರೆ ಕೊಟ್ಟಾರ ಅಂದ್ರ ನಮ್ಮ ದೇಶದ ಒಳ್ಳೆ ನೋಡಬಾರ್ದು ಅವ್ರು.
ಅವ್ರು ಕಲ್ತಂತ ವಿದ್ಯೆಗಳಿಗೆ ಎಷ್ಟೆಷ್ಟೋ ದೇಶಗಳು ಅವ್ರಿಗೆ ಎಷ್ಟೆಷ್ಟು ಆಫರ್ ಕೊಡ್ತಾರ, ಇಲ್ಲಿ ಬರ್ರಿ ಅಲ್ಲಿ ಬರ್ರಿ ಅಂತ. ಆ ನೋವನ್ನ ಒಂದು ಬದಿಗೆ ಇಟ್ಟ ನನ್ನ ದೇಶ ಅಂತೇಳಿ, ನಾನೊಬ್ಬ ಭಾರತೀಯ ಅಂತೇಳಿ ಮರಳಿ ಮತ್ತೆ ಭಾರತಕ್ಕೆ ಬಂದ ಅಷ್ಟೆಲ್ಲ ನಮ್ಮ ದೇಶದ ಪ್ರತಿಯೊಂದು ಜೀವಿಗೂ ಪ್ರತಿಯೊಬ್ಬ ನಾಗರಿಕನು ಬದುಕಬೇಕಪ್ಪ ಅಂತಂದ್ರ ಸಂವಿಧಾನ ಒಂದ ಕೊಟ್ರ. ಹಂಗಾಗಿ ಇಲ್ಲೇನ ಅಂತಂದ್ರೆ ಯಾರೂ ತಾರತಮ್ಯ ಇರ್ಲಾರ್ದ, ಜಾತಿ ಭೇದ ಭಾವ ಇರ್ಲಾರ್ದ ಪ್ರತಿಯೊಬ್ಬರು ನಾವು ಭಾರತೀಗ ಭಾರತಕ್ಕ ಗೌರವ ಕೊಡ್ಬೇಕ.
ಒಂದು ಹೆಣ್ಣು ಚರ್ಚ್ ಒಳಗ ಫಾದರ್ ಮದರ್ ಕೂಡನು ಆಗುದಿಲ್ಲ, ಒಂದು ಹೆಣ್ಣು ಒಂದು ಮಸೀದಿ ಒಳಗ ಮೌಲಾನನು ಆಗುದಿಲ್ಲ. ಆದ್ರ ಒಂದು ಹೆಣ್ಣು ನಮ್ಮ ಭಾರತ ದೇಶದೊಳಗ ಒಂದು ಪ್ರಧಾನ ಮಂತ್ರಿ ಆಗ್ತಾಳಪ್ಪ, ಒಂದು DC ಆಗ್ತಾಳ, ಒಂದ್ ರಾಷ್ಟ್ರಪತಿ ಆಗ್ತಾಳಪ್ಪ ಅಂತಂದ್ರ ಅದು ನಮ್ಮ ಭಾರತ ಸಂವಿಧಾನನ ಕಾರಣ. ಜೈ ಹಿಂದ್, ಜೈ ಬೋಲೋ ಭಾರತ್. ತುಂಬಾ ಧನ್ಯವಾದಗಳು.
ಕೊಂಡಂತ ಈ 1949ರಲ್ಲಿ ಅಂಗೀಕರಿಸಲಾದಂತ ಈ ಸಂವಿಧಾನವನ್ನ 2015ರಲ್ಲಿ ಪ್ರಧಾನಮಂತ್ರಿಗಳು ಸಂವಿಧಾನ ದಿನವನ್ನಾಗಿ ಆಚರಣೆ ಮಾಡಿದರು. ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವರು ಎಲ್ಲರೂ ಪಾಲಿಸಬೇಕಾದಂತ, ಓದ್ಬೇಕಾದಂತ ಧರ್ಮ ಗ್ರಂಥ ಅಂತಂದ್ರ ಅದು ನಮ್ಮ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಷ್ಟೆಲ್ಲ ಕಷ್ಟ ಕೊಟ್ಟರು. ಶಿಕ್ಷಣಕ್ಕಾಗಿ ಶಾಲೆಗೆ ಹೋದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಈ ಅಸ್ಪೃಶ್ಯತೆಯನ್ನ ನಾನೊಬ್ಬನ ಅನುಭವಿಸತಿಲ್ಲ, ನನ್ನ ಜೊತೆ ಇರುವಂತ ಪಾಟಿ ಚೀಲನು ಸಹ ಅಸ್ಪೃಶ್ಯತೆ ಎಂಬ ಒಂದು ಬಿರುದನ್ನ ಪಡೆದಿದೆ ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತ ಒಂದು ಅನ್ಯಾಯ ಆದ್ರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟ ಕಡೆ ವ್ಯಕ್ತಿಗೂ ಕೂಡ ನ್ಯಾಯ ಸಿಗ್ಬೇಕಂತೇಳಿ ಈ ಸಂವಿಧಾನವನ್ನ ಬರ್ದಾರ ಅಂತೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.